ಮಾನವ ಪ್ರಾಣಿ ಸಂಘರ್ಷ ಈಗ ರಾಮನಗರದಲ್ಲಿ, ಈ ಜಿಲ್ಲೆಯಲ್ಲಿ ದಿನೇ ದಿನೇ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ಆತಂಕದ ವಿಷಯವಾಗಿದೆ. ಈ ವಿಷಯದ ಬಗ್ಗೆ ಸರ್ಕಾರ ಅತ್ಯಂತ ಗಂಭೀರತೆಯಿಂದ ಇದನ್ನು ಪರಿಗಣಿಸಿದೆ. ಈ ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಹಿಂದೇನು ನಾನು ರಾಮನಗರ ಜಿಲ್ಲೆಯಲ್ಲಿ ಕನಕಪುರ ಕ್ಷೇತ್ರದಲ್ಲಿ ಸುಮಾರು 2-3 ಜನ ಪುಂಡಾನೆ ದಾಳಿಗೆ ಬಲಿಯಾಗಿದ್ದಾಗ ಮಾನ್ಯ ಸುರೇಶ್ ರವರು ನನಗೆ ಮಾಹಿತಿ ಕೊಟ್ಟಂತಹ ಸಂದರ್ಭದಲ್ಲಿ ತತ್ಕ್ಷಣ ಬಂದು ನಾನು ಅವರು ಸೇರಿ ಇವತ್ತು ಮೃತಪಟ್ಟವರ ಪರಿವಾರಕ್ಕೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿ, ಆ ಸಂದರ್ಭದಲ್ಲಿ ಒಂದು ಪ್ರಗತಿ ಪರಿಶೀಲನೆ ಸಭೆ ಮಾಡಿ ರೈಲ್ವೆ ಬ್ಯಾರಿಕೇಡ್ ಮಾಡಲಿಕ್ಕೆ ಮತ್ತು ಇನ್ನಿತರ ಕ್ರಮಗಳನ್ನು ತೆಗೆದುಕೊಳ್ಳಲಿಕ್ಕೆ ಆದೇಶವನ್ನು ಕೊಟ್ಟಿದ್ದೇವೆ ನಾವು. ಮತ್ತೆ ಕೊಟ್ಟ ಮಾತಿನಂತೆ ಇವತ್ತು ಆನೆ ಕಾರ್ಯಪಡೆ ರಚನೆ ಮಾಡಿ ಅದೀಗ ಕಾರ್ಯಗತ ಆಗಿದೆ. 35 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಮಾಡಲಿಕ್ಕೆ ಅನುಮೋದನೆಯನ್ನು ಕೊಟ್ಟು ಸುಮಾರು 60 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ನಡೀತಾ ಇದೆ. 75% ಮುಗಿದಿದೆ. ಈಗ ಮತ್ತೆ ನಾವು ಪ್ರಗತಿ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ರೈತರ ಬೆಳೆ ನಷ್ಟ ಆಗ್ತಾ ಇರ್ತಕ್ಕಂಥದ್ದು, ಮತ್ತೆ ಇವತ್ತು ಕೆಲವೊಂದು ಇವತ್ತು ಜೀವಹಾನಿ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಅದಕ್ಕೆ ಹೊರತುಪಡಿಸಿ ಅನೇಕ ವಿಷಯಗಳ ಬಗ್ಗೆ ರೈತರು ಮಾತನಾಡಿದ್ದಾರೆ, ಶಾಶ್ವತವಾದಂತಹ ಪರಿಹಾರದ ಬಗ್ಗೆ ಹೇಳಿದ್ದಾರೆ. ಇವತ್ತೊಂದು ಸಾಫ್ಟ್ ರಿಲೀಸ್ ಸೆಂಟ್ರಲ್ ಮಾಡಬೇಕು, ಆನೆ ವಿಹಾರಧಾಮ ಅಂತ ಹೇಳಿ ಪ್ರಸ್ತಾವನೆ ತರಿಸಿದ್ದೇವೆ. ನಾನೊಂದು ಸಮಿತಿಯನ್ನು ರಚನೆ ಮಾಡಿದ್ದೆ. ಸಮಿತಿಯವರು ಎಲ್ಲವನ್ನು ಅಧ್ಯಯನ ಮಾಡಿಕೊಂಡು ಶಾಶ್ವತ ಪರಿಹಾರ ಮಾಡಲಿಕ್ಕೆ ವಿಸ್ತೃತವಾದಂತಹ ಯೋಜನಾ ವರದಿಯನ್ನು ಅವರು ನಮಗೆ ಸಲ್ಲಿಸಿದ್ದಾರೆ. ಅದರ ಪ್ರಕಾರ ಸುಮಾರು 300 ಕೋಟಿ ರೂಪಾಯಿ ಅಂದಾಜು ಪಟ್ಟಿ ತಯಾರು ಮಾಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಅವರಿಗೆ ಒಂದು ನಿಯೋಗದಲ್ಲಿ ತೆಗೆದುಕೊಂಡು ಹೋಗಿ ಇವತ್ತು ಅವರಿಗೆ ಮನದಟ್ಟು ಮಾಡಿಕೊಟ್ಟು ಬರುವಂತ ಆಯವ್ಯಯದಲ್ಲಿ ಇವೆಲ್ಲ ಏನೇನು ಬೇಡಿಕೆಗಳಿದ್ದಾವೆ, ಶಾಶ್ವತವಾಗಿ ಏನು ಪರಿಹಾರ ಮಾಡಬೇಕಾಗಿದೆ, ಪರಿಹಾರ ಮಾಡಲಿಕ್ಕೆ ಎಲ್ಲಾ ರೀತಿಯ ಕ್ರಮಗಳು ಸರ್ಕಾರ ತೆಗೆದುಕೊಳ್ಳುತ್ತದೆ. ರೈತರ ಜೊತೆಯಲ್ಲಿ ಇವತ್ತು ಯಾರು ಸಂಕಷ್ಟದಲ್ಲಿದ್ದಾರೆ ಅವ್ರ ಜೊತೆಯಲ್ಲಿ ಸರ್ಕಾರ ಇದೆ, ನಾವೆಲ್ಲ ಇದ್ದೀವಿ ಅನ್ನುವಂತ ಭರವಸೆಯನ್ನು ನಾನು ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.